ಸಡಗರದಿಂದ ಮೆಲ್ಲಡಿಯ ನೀಡುತ್ತ ಬೇಗ ಎಡಬಲದಲ್ಲಿ ನಿನ್ನ ಮಡದಿಯರೊಡಗೂಡಿ ತಡ ಮಾಡದೆ ಬಾ ಮೃಡಸಕ ವೆಂಕಟ. ನಡೆದು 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 ಬಾರಯ್ಯ ಭವಕಡಲಿಗೆ ಕುಂಭ ಸಂಭವ. ವಿಜಯ ದಶಮಿ ಆಶ್ವಿಜ ಶುದ್ಧ ಮಾಸದಲ್ಲಿ ನಿಜ ರಥರೂಢನಾಗಿ ಸುಜನರಿಂದೊಡಗೂಡಿ ಗಜಸಿಂಹ ಮಯೂರ ದ್ವಿಜಸಿಂಗ ಸಾರಂಗ ಮಜಬಾಪುರೆಯನಲು ತ್ರಿಜಗವು ತಲೆದೂಗೆ. ಅಜನು ಸ್ತುತಿಯ ಮಾಡೆ ರುಜುಗಣ ದೀಪ ಪಡೆ ಗಜಮುಖನಯ್ಯನು ನಿಜಾನಂದದಲಡೆ ಭುಜಗ ಶ್ರೇಷ್ಠ ದ್ವಿಜರಾಜರು ಜಯವೆನ್ನಿ ಕುಜನರೆದೆಯ ಮೆಟಿ ರಜತಮ ಕಳೆಯುತ ನಡೆದು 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 ಬಾರಯ್ಯ ಭವಕಡಲಿಗೆ ಕುಂಭ ಸಂಭವ. ದಕ್ಷಿಣ ದಿಕ್ಕಿನಲ್ಲಿ ರಾಕ್ಷಸರೆದುರಾಗಿ ಒಂದಕ್ಷೋಹಿಣಿ ಬಲ ನಿನ್ನುಪೇಕ್ಷೆ ಮಾಡುತ್ತಲೀರೆ ಪಕ್ಷಿ ವಾಹನ ನೆನೆಸಿ ಆ ಕ್ಷಣದೊಳು ಕಳರ ಶಿಕ್ಷಿಸಿ ಸುಜನರ ರಕ್ಷಿಸಿ ಮೆರೆದಯ್ಯ. ತಕ್ಷಕ ಸುತ ಸಹಸ್ರಾಕ್ಷನ ಮಗನನು ಭಕ್ಷಿಸ ಬರುತ್ತಿದೆ ಈಕ್ಷಿಸಿರಥವನು ತಕ್ಷಣ ನೆಲಕೊತ್ತಿ ಮೋಕ್ಷವಗೈಸಿದೆ ಕುಕ್ಷಿಯೊಳಗೆ ಜಗ ರಕ್ಷಿಪ ವಿಶ್ವ. ನಡೆದು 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 ಬಾರಯ್ಯ ಭವಕಡಲಿಗೆ ಕುಂಭ ಸಂಭವ. ಪರಿಪರಿ ಬಗೆಯಿಂದ ಕರವ ಮುಗಿದು ಸ್ತುತಿಸೆ ಕರೆದರೆ ಬಾರದ ಗರುವವು ಯಾಕೋ ಕರಿಯ ಮೊರೆಯ ಕೇಳಿ ಸಿರಿಗೆ ಹೇಳದೆ ಬಂದೆ ಕರಿರಾಜ ಅವ ನಿನ್ನ ಹಿರಿಯಪ್ಪನ ಮಗನೇನೋ. ಶರಣಾಗತ ರಕ್ಷಕ ಮಣಿ ಎಂಬುವ ಬಿರುದು ಬೇಕಾದರೆ ಸರಸರ ಬಾರಯ್ಯ ಗರುಡ ಗಮನ ಗೋಪಾಲ ವಿಠಲರಾಯ ಕರುವಿನ ಮೊರೆಗವು ನೆರೆದಂತೆ ಪೊರೆಯೋ. ನಡೆದು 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 ಬಾರಯ್ಯ ಭವಕಡಲಿಗೆ ಕುಂಭ ಸಂಭವ. ಸಡಗರದಿಂದ ಮೆಲ್ಲಡಿಯ ನೀಡುತ್ತ ಬೇಗ ಎಡಬಲದಲ್ಲಿ ನಿನ್ನ ಮಡದಿಯರೊಡಗೂಡಿ ತಡ ಮಾಡದೆ ಬಾ ಮೃಡಸಕ ವೆಂಕಟ. ನಡೆದು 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 ಬಾರಯ್ಯ ಭವಕಡಲಿಗೆ ಕುಂಭ ಸಂಭವ. ಹರೇ ಶ್ರೀನಿವಾಸ.